ಸಿನಿಮಾ ಮತ್ತೆ ಕತೆ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಹೇಳಿದ್ರೆ ಪೈರಸಿ ಮಾಡಿದವ್ರಿಗೆ, ಸೊ ಆ ಪೈರಸಿ ಮಾಡಿದ್ರು ನಿಮಗೂ ಕಳ್ಸಿದಾರ?
ಹೌದು
ಈಗ ಕಾಮನ್ ಆಗಿ ಬರುತ್ತಲ್ಲ ಎಲ್ರಿಗೂ ಲಿಂಕು, ಹಂಗ್ ಬಂದಿದ್ಯಾ ನಿಮ್ ಸಿನಿಮಾ ನಿಮಗ್ ಬಂದಿದ್ಯಾ?
ಮೇಡಮ್, ಈಗ ಈ ಸಿನಿಮಾ ನೋಡಿ, ನಾನು I don't to take ಈ ಪ್ಲಾಟ್ಫಾರ್ಮ್ ತಗೊಳಕ್ ಇಷ್ಟಪಡಲ್ಲ, ಬಟ್ ಹೇಳಬೇಕು ಅನಿಸ್ತದೆ, ನಿಮ್ಮ ಹತ್ರ ಹೇಳ್ತೀನಿ. ಸಿನಿಮಾ ರಿಲೀಸ್ ಆಗೋದು ಕರೆಕ್ಟಾಗಿ ಒಂದು 4 ದಿನ 5 ದಿನ ಇದೆ ನನಗೆ.
ಹ್ಮ್.
ನಂದು ಫೇಸ್ಬುಕ್ ಹ್ಯಾಕ್ ಆಗುತ್ತೆ.
ಓಕೆ.
ಅದರಲ್ಲಿ ತುಂಬ ಕೆಟ್ಟ ಕೆಟ್ಟದಾಗಿ ಕೆಟ್ಟ ಹೆಸರು ತರೋದಕ್ಕೆ ಟ್ರೈ ಮಾಡ್ತಾರೆ, ತುಂಬ ಇದನ್ನೆಲ್ಲ ಟ್ರೈ ಮಾಡ್ತಾರೆ. ಆಮೇಲೆ ಸಿನಿಮಾ ಪೈರಸಿ ಮಾಡಿ ನಮ್ಮ ಹುಡುಗರಿಗೆ ಶೇರ್ ಮಾಡ್ತಾರೆ.
ಹ್ಮ್. ಹ್ಮ್.
ಅನ್ಕೊಂಡಿದ್ದಾರೆ ಯಾರು ಮಾಡ್ತಾರೆ ಏನು ಎಲ್ಲ ಗೊತ್ತಾಗಲ್ಲ ನಮಗೆ ಅಂತ. ನಮಗೆ ನಿಮ್ಮನ್ನ ಏನೋ ರಿವೆಂಜ್ ತಗೊಳಕ್ ನಮ್ಮ ಹತ್ರ ಟೈಮ್ ಇಲ್ಲ, ಸ್ವಲ್ಪ ಫ್ರೀ ಮಾಡ್ಕೊಂಡು ನಿಮ್ಮನ್ನು ವಿಚಾರಿಸ್ಕೋತೀವಿ, ಅದನ್ನ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀನಿ.
ಅಂಥವ್ರು ಇಂಡಸ್ಟ್ರಿಲೇ ಇದ್ದಾರಾ?
ಮಾಡ್ತಿದ್ದಾರೆ ಇಂಡಸ್ಟ್ರಿಲಿ ಇರೋರು ಮಾಡೋದು.
ಓಕೆ.
ಬೇರೆ ಫೀಲ್ಡಲ್ಲಿರೋರು ಯಾರು ಇದಕ್ಕೆಲ್ಲ ಸೊಪ್ಪು ಹಾಕೋದಿಲ್ಲ.
ಹ್ಮ್.
ಆಮೇಲೆ ಅವ್ರಿಗೆ ಇದರಿಂದ ಏನು ಸಿಗೋದಿಲ್ಲ. ನೀವು ಪೈರಸಿ ಮಾಡಿದ್ರೆ ನಿಮ್ಗೆ ಏನು ಸಿಗುತ್ತೆ ಇವಾಗ? It's a digital world ಇವಾಗ. ನೀವು ಪೈರಸಿ ಮಾಡಿ, ನೀವು ಈಗ ಟೆಲಿಗ್ರಾಮಲ್ಲಿ ಕಳಿಸ್ತಾರೆ, ವಾಟ್ಸಪ್ಪಲ್ಲಿ ಕಳಿಸ್ತಾರೆ, ಏನು ದುಡ್ಡು ಸಿಗುತ್ತೆ ಅದರಲ್ಲಿ?
ಹೌದು. ಹ್ಮ್.
ಅವ್ರಿಗೆ ಏನಂತಂದ್ರೆ ನಾ ಏನೋ ಸಾಧಿಸ್ಬಿಟ್ಟೆ ಅನ್ನೋ ಒಂದು. ಯಾಕೆ ಮಾಡ್ತೀರಾ? ನಾವು OTTಗೆ ಹಾಕ್ತೀವಲ್ಲ ನೋಡಿ, ಥಿಯೇಟ್ರಲ್ಲಿ ಹಾಕಿದೀವಲ್ಲ ನೋಡಿ, ಇದಕ್ಕಿಂತ ಇನ್ನೇನು ನಾವು ಮಾಡೋಕೆ? ಅಂದ್ರೆ ಇನ್ನೊಬ್ರು ಹೊಟ್ಟೆಪಾಡು ಹಾಳು ಮಾಡಿ ಇನ್ನೊಬ್ರು ಕೆಟ್ಟ ಹೆಸರು ತಂದು ನೀವು ಸಿನಿಮಾನ ಫ್ರೀಯಾಗಿ ತೋರಿಸ್ಬೇಕು ಅನ್ನೋದು ಇದು ಏನು ಪ್ರೊಫೆಷನ್ ಅಂತಾರು ನನಗೆ ಗೊತ್ತಾಗಬೇಕು. ಮಾಡಬೇಡಿ ಅಂತ ಹೇಳ್ತೀನಿ. ಅವಶ್ಯ ನಿಂಗೆ ದುಡ್ಡು ಸಿಗುತ್ತಾ, ನೀನ್ ನಿಲ್ಸು, ನಿನ್ಗೇನು ಹೊಟ್ಟೆಪಾಡ್ಬೇಕು ನಾವು ಕೊಡಿಸ್ತೀವಿ. ನಿಂಗೆ ದುಡ್ಡು ಸಿಗಲ್ಲ ಅಂದ್ಮೇಲೆ ಏನಕ್ಕೆ ಅಂದ್ರೆ ಬ್ಯಾಡ್ ಇಂಟೆನ್ಷನ್ ಇಂದ ಮಾಡೋವಂಥದ್ದು. ಪೈರಸಿ ಮಾಡಬೇಡಿ ಅಂತ ಹೇಳ್ತೀನಿ ಅಷ್ಟೇ ನಾನು.